ಬಂಗಾರದ ಕಡಗಗಳನ್ನ, ಬಂಗಾರದ ಬಳೆಗಳನ್ನ ತೊಡೋದ್ರಿಂದ ನಮ್ಮ ಕೈಗಳಿಗೆ ಭೂಷಣ ಬರೋದಿಲ್ಲ. ನಮ್ಮ ಕೈಗಳಿಗೆ ಭೂಷಣ ಬರೋದು ಇಂತಹ ದಾನದಿಂದಲೇ. ಕೊಡುವ ಅವರ ಕೈ ಮತ್ತಷ್ಟು ಉದ್ದವಾಗಲಿ, ಪಡೆಯುವ ಕೈ ಧನ್ಯವಾಗಲಿ ಅಂತ ಹೇಳ್ತಾ ಪಾಪಣ್ಣನವರಿಗೆ ಗುರು ಮರುಳಸಿದ್ದೇಶ್ವರರ ಕೃಪೆ ಸದಾ ಇರಲಿ. ಮುಂದಿನ ವರ್ಷ ಶ್ರೀಮಠಕ್ಕೆ ಒಂದು ಹೊಸ ರೂಮನ್ನು ಕಟ್ಟಿಸಿಕೊಟ್ಟು ಜೊತೆಗೆ ಶ್ರೀ ಜ್ಞಾನೇಶ್ ಅವರು ಸಹ ಜಗದ್ಗುರು ಮಹಾಸನ್ನಿಧಿಯವರ ಸಾನ್ನಿಧ್ಯದಲ್ಲಿ ಗುರು ರಕ್ಷೆಯಲ್ಲಿ ಹೇಳುತ್ತಿದ್ದಾರೆ. ಶ್ರೀಮಠದ ಪೂಜ್ಯರಾದ ಷಟ್ಸ್ಥಲ ಬ್ರಹ್ಮ ಶ್ರೀ ತೇಜೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಪಾಪಣ್ಣನವರು ಮುಂದಿನ ವರ್ಷ ಶ್ರೀಮಠಕ್ಕೆ ಒಂದು ರೂಮನ್ನು ಕಟ್ಟಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ, ಹರಕೆ ಮಾಡಿಕೊಂಡಿದ್ದಾರೆ. ದಯಮಾಡಿ ಚಪ್ಪಾಳೆಯೊಂದಿಗೆ ಅವರಿಗೆ ನಾವು ಒಂದು ಪ್ರೋತ್ಸಾಹನ ಕೊಡೋಣ. ಈ ಮಹನೀಯರಿಗೆ ಶ್ರೀಮಠದ ಬಗ್ಗೆ ಅಪಾರವಾದ ಭಕ್ತಿ ಉಳ್ಳಂಥವರು, ಗುರುರಕ್ಷೆಗೆ ಭಾಜನಾಗಿರುವಂಥ ಈ ನಾಲ್ಕು ಮಹನೀಯರು, ಇವರ ಒಂದು ಸೇವೆ ಶ್ರೀಮಠಕ್ಕೆ ಸದಾ ಕಾಲ ಇರಲಿ.
ಯದ್ಭಾಸಾ ಭಾಸತೆ ವಿಶ್ವಂ ಯತ್ಸುಖೇನಾನುಮೋದತೆ ನಮಸ್ತಸ್ಮೈ ಗುಣಾತೀತ ವಿಭವಾಯ ಪರಾತ್ಮನೆ.
ಇಂದು ಸುಕ್ಷೇತ್ರ ಕುಪ್ಪೂರುಗದ್ದಿಗೆ ಮಹಾಸಂಸ್ಥಾನ ಮಠದ ಜಾತ್ರಾ ಮಹೋತ್ಸವ ಅಂಗವಾಗಿ ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ದಯಪಾಲಿಸಿರುವ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಶ್ವರ ಶ್ರೀ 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 1008 ಜಗದ್ಗುರು ಸಿದ್ಧಲಿಂಗರಾಜ ದೇಶಿಕೇಂದ್ರ ಭಗವತ್ಪಾದರ ದಿವ್ಯ ಸಾನ್ನಿಧ್ಯಕ್ಕೆ ಭಕ್ತಿಯಿಂದ ಪ್ರಣಾಮಗಳನ್ನು ಸಲ್ಲಿಸಿ, ಶ್ರೀ ಗುರು ಮರಳಸಿದ್ದೇಶ್ವರರ ದಿವ್ಯಾತ್ಮ ಜ್ಯೋತಿಗೆ ನಮನಗಳನ್ನು ಸಲ್ಲಿಸುತ್ತಾ, ಲಿಂಗೈಕ್ಯ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳಲ್ಲೂ ಮತ್ತು ಲಿಂಗೈಕ್ಯ ಯತೀಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳ ದಿವ್ಯ ಚೈತನ್ಯಕ್ಕೆ ಹಣೆಮಡಿದು ಈ ಪವಿತ್ರ ವೇದಿಕೆ ಮೇಲೆ ಆಸೀನರಾಗಿರು ನಿಮ್ಮೆಲ್ಲರಿಗೂ ಉಪದೇಶಾಮೃತವನ್ನು ನೀಡಲು ಬಂದಿರುವ ಎಲ್ಲ ಹರಗುರು ಚರಮೂರ್ತಿಗಳಲ್ಲಿ ಪೊಡಮಟ್ಟು ವೇದಿಕೆ ಮೇಲೆ ಆಸೀನರಾಗಿರುವ ಗಣ್ಯರೇ, ವೇದಮೂರ್ತಿಗಳೇ, ನಮ್ಮ ಪೂರ್ವಾಶ್ರಮದ ಹಿರಿಯರೇ, ಸಕಲ ಭಕ್ತ ಮಹಾಶಯರೇ, ಶ್ರೀಮಠದ ಎಲ್ಲ ಆತ್ಮೀಯ ಸಿಬ್ಬಂದಿ ವರ್ಗವೇ ಹಾಗೂ ಮಾತೆಯರೇ. ಈ ಜಾತ್ರಾ ಅಂದರೆ ಎಲ್ಲ ವರ್ಣದ ಮತ್ತು ವರ್ಗದ ಜನಸಮುದಾಯ ಸೇರಿಕೊಂಡು ಉತ್ಸಾಹದಿಂದ ಉತ್ಸವಾದಿಗಳನ್ನು, ಜಾತ್ರಾದಿ ಮಹೋತ್ಸವಗಳಿಗೆ ಬಹಳ ಮಹತ್ವವಿರುವಂಥದ್ದು. ಇದಕ್ಕೆ ಕಾರಣ ಏನಂದರೆ, ನಮ್ಮ ಆಚರಣೆಗಳಿಂದ ಎಲ್ಲ ಗ್ರಾಮಸ್ಥರ ಬೆಸುಗೆ ಮತ್ತು ಸಂಬಂಧಿಕರು, ತಾಯಿ ತಂದೆಯರು, ಮಕ್ಕಳೆಲ್ಲರೂ ಒಂದೆಡೆ ಸೇರಿ ಪರಸ್ಪರ ಒಗ್ಗೂಡಿ ಸನ್ನಿವೇಶವಾಗುತ್ತದೆ. ಒಬ್ಬ ಮಾನವ ಅಂದರೆ ಸುಖ ಸಂತೋಷ ಇದ್ದಿದ್ದೆ ಅವನ ಜೀವನದಲ್ಲಿ. ಆದರೆ ಆ ಮಾನವನ ಸುಖ ಸಂತೋಷ ಏಳು ಬೀಳು ಇದ್ದಿದ್ದೆ. ಈ ಮಾನವನ ಸುಖ ಸಂತೋಷಗಳಿಗೆ ಕಾರಣವೇ ತಾನು ತನ್ನೊಂದವರಿಗೆ ಬೆರೆಯುವುದು ಮತ್ತು ತನ್ನ ಇಷ್ಟದ ಆರಾಧ್ಯ ದೇವನ ದರ್ಶನ ಆಶೀರ್ವಾದದಿಂದ ತಾನು ಖುಷಿಯಾಗಿರ್ತಾನೆ, ಸುಖ ಸಂತೋಷವಾಗಿ ಸದಾಕಾಲ ಇರ್ತಾನೆ. ಹಾಗೆ ಈ ನಿಟ್ಟಿನಲ್ಲಿ ನಮ್ಮ ಶ್ರೀಮಠದಲ್ಲಿ ಪಾರಂಪರಿಕವಾಗಿ ಶ್ರೀ ಗುರು ಮರಳಸಿದ್ದೇಶ್ವರರ ಜಾತ್ರಾ ಮಹೋತ್ಸವವನ್ನು ಆಚರಿಸುತ್ತಾ ಬಂದಿದ್ದೇವೆ. ನೀವು ನೋಡಿದ ಹಾಗೆ ಈ ಜಾತ್ರಾ ಮಹೋತ್ಸವದಲ್ಲಿ ನಮ್ಮ ಮಠದಲ್ಲಿ ಧ್ವಜಾರೋಹಣ ಆಗಿರ್ಬೋದು, ಹೋಮ ಹವನ ಆಗಿರ್ಬೋದು, ಬಸವನೋತ್ಸವ ಆಗಿರ್ಬೋದು, ಮರಳಸಿದ್ದೇಶ್ವರ ಅಡ್ಡಪಲ್ಲಕ್ಕಿ ಉತ್ಸವ ಆಗಿರ್ಬೋದು, ರಥೋತ್ಸವ, ಹಾಗೆ ಉಯ್ಯಾಲೋತ್ಸವ ಎಲ್ಲವನ್ನು ಮಾಡಿಕೊಂಡು ಬಂದಿದ್ದೇವೆ. ಈ ರೀತಿ ಕಳೆದ 4 ವರ್ಷದಿಂದ ನಾವು ಉಯ್ಯಾಲೋತ್ಸವ ಪ್ರಾರಂಭ ಮಾಡಿರೋದು. ಇದರೆಲ್ಲ ಜೊತೆಗೆ ಬಹುಮುಖ್ಯವಾಗಿದ್ದು ಅಂದರೆ ನಮ್ಮ ಮಠದಲ್ಲಿ ಶ್ರೇಷ್ಠವಾಗಿದ್ದು ಮಹಾದಾಸೋಹ. ಈ ದಾಸೋಹ ಅವಾಗಿಂದನೂ ಚಂದ್ರಶೇಖರ ಅಜ್ಜರ ಕಾಲದಿಂದನೂ ಚೆನ್ನಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಈ ದಾಸೋಹಕ್ಕೆ ಇಷ್ಟು ದಿನ ನಡ್ಕೊಂಡು ಬಂದಿದೆ. ಅದಕ್ಕೆ ಮಹಾತ್ಮರು ಒಂದು ಮಾತು ಹೇಳಿದ್ದಾರೆ, ದಾಸೋಹಂಚ ಮಹತ್ ಪೂಜ್ಯಂ ದಾಸೋಹಂ ಸತ್ಯಮುಕ್ತಿದಂ ಎಂಬ ವಾಕ್ಯದಂತೆ ಎಲ್ಲ ಪೂಜೆಗಿಂತ ದಾಸೋಹವೇ ಮೇಲು ಎಂಬ ಮಾತು. ಹಾಗೆ ಶ್ರೀ ಮಠದಲ್ಲೂ ಕೂಡ ಪ್ರತಿನಿತ್ಯ ದಾಸೋಹ ನಡೆಯುತ್ತಿರುತ್ತೆ. ಈ ಎಲ್ಲ ಕಾರ್ಯಗಳಲ್ಲೂ ಶ್ರೀ ಗುರುವಿನ ಆಶೀರ್ವಾದ ಮತ್ತು ನಿಮ್ಮೆಲ್ಲ ಸಹಕಾರ ಸಹಾಯದಿಂದ ನಡೆಯುತ್ತಿರುವಂಥದ್ದು. ಇನ್ನು ಶ್ರೀ ಗುರು ಮರುಳಸಿದ್ದೇಶ್ವರರ ಬಗ್ಗೆ ಹೇಳೋ ಎಂಬ ಭಗವದ್ಗೀತೆಯ ಮಾತಿನಂತೆ ಎಲ್ಲ ಜೀವನ ಸಂಕುಲದಲ್ಲೂ ಒಂದೇ ರೀತಿಯಾಗಿ ನೋಡುವಂತಹ ಯೋಗಿಯಾಗಿದ್ದವರು ಮರುಳಸಿದ್ದರು. ಈಗಿನ ಕಾಲದಲ್ಲಿ ಹೇಗೆ ಅಂದರೆ ಎಲ್ಲರೂ ನಾನು ನನ್ನದು ನನ್ನದೇ ಅನ್ನೋದು ಈಗ ಎಲ್ಲರಲ್ಲೂ ಬಂದಿದೆ. ಅಂಥ ಕಾಲದಲ್ಲಿ ಹಿಂದೆ ಮರುಳಸಿದ್ದೇಶ್ವರರು ನೀನು ನನ್ನವನು, ಎಲ್ಲರೂ ನನ್ನವರು ಅಂತ ಹೇಳಿ ಬಾಳ್ತಿದ್ದರು. ಒಂದೇ ದೃಷ್ಟಿಕೋನದಲ್ಲಿ ಎಲ್ಲರನ್ನೂ ನೋಡುತ್ತಿದ್ದರು. ಹಾಗೆ ಅವರು ಜೀವನವನ್ನು ಚೆನ್ನಾಗಿ ನೋಡ್ಕೊಂಡು ಹೋದವರು. ಹಂಗಾಗಿ ಒಂದು ಮಾತು ಹೇಳಿದ್ದಾರೆ, ವೇದಾಂತ ವಾಕ್ಯೇಶು ಸದಾ ರಮಂತಹ ಭಿಕ್ಷಾನ್ನ ಮಾತ್ರೇಣ ಚ ತುಷ್ಟಿವಂತಹ ವಿಶೋಕವಂತಹ ಕರಣೆ ಚರಂತಹ ಕೌಪೀನವಂತಹ ಖಲು ಭಾಗ್ಯವಂತಹ ಎನ್ನುವ ಹಾಗೆ ದೇಶವೆಲ್ಲ ಸಂಚರಿಸಿ ಜ್ಞಾನ ಪ್ರಸಾರವನ್ನು ಮಾಡುತ್ತಾ ಭಿಕ್ಷೆಯಿಂದ ಬಂದ ಪ್ರಸಾದವನ್ನು ಸೇವಿಸುತ್ತಿದ್ದರು. ಶೋಕಿಸಿದ ತೃಪ್ತಭಾವದಿಂದ ಸಂಚಾರ ಮಾಡುತ್ತಾ ಮೂಢನಂಬಿಕೆಗಳ ಅಂಕುಡೊಂಕುಗಳನ್ನು ತಿದ್ದಿ ಜನರಲ್ಲಿ ಜ್ಞಾನದ ಅರಿವನ್ನು ಮೂಡಿಸುತ್ತಿದ್ದವರು ಶ್ರೀ ಗುರು ಮರುಳಸಿದ್ದೇಶ್ವರರು. ಗುರುಗಳ ಗದ್ದುಗೆಯನ್ನು ದರ್ಶಿಸುವ ಆದರಿಸುವ ಪುಣ್ಯವಂತರು ನಾವು ಎಂದು ಹೇಳಬಹುದು. ಹಾಗೆ ನಮ್ಮ ಪಟ್ಟಾಭಿಷೇಕ ಆಗಿ ಈಗ ಒಂದು ವರ್ಷ ಆಗಿದೆ. ಈ ಒಂದು ವರ್ಷದಲ್ಲಿ ನಮಗೆ ಶ್ರೀಮಠದ ಸಂಪೂರ್ಣ ಮಾಹಿತಿ ಇನ್ನೂ ತಿಳಿದು ಬಂದಿಲ್ಲ. ಇನ್ನು ಈಗ ತಿಳ್ಕೊತಾ ಇದ್ದೀವಿ. ಶ್ರೀ ಗುರುವಿನ ಬಗ್ಗೆನೂ ನಮಗೆ ಅಷ್ಟು ಇನ್ನೂ ಅವ್ರ ಪವಾಡ ಎಲ್ಲ ಏನು ನಾವಿನ್ನೂ ಏನು ತಿಳ್ಕೊಂಡಿಲ್ಲ. ಸ್ವಲ್ಪ ಈಗಿನ ಅಭ್ಯಾಸ ಮಾಡ್ತಾ ಇದ್ದೀವಿ. ಹೀಗೆ ನಾನು ವಿದ್ಯಾಭ್ಯಾಸ ನಡೆಸುತ್ತಿದ್ದೆ ಶಿವಮೊಗ್ಗ ಜಿಲ್ಲೆ ವೀರಾಪುರ ಮಠದಲ್ಲಿ ಶ್ರೀ ಗುರು ಮರುಳಸಿದ್ದೇಶ್ವರ ಪಂಡಿತಾರಾಧ್ಯ ಶಿವಾಚಾರ್ಯರ ನೇತೃತ್ವದಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ಅವರ ಆಶೀರ್ವಾದದಿಂದ ಈಗ ಸ್ವಲ್ಪ ಮಟ್ಟಿಗೆ ಇಷ್ಟಾದರೂ ಮಾತಾಡೋದನ್ನು ಕಲ್ತಿರೋದು ಅಂತಲೇ ನಾನು ಹೇಳಬಹುದು. ಏಕೆಂದರೆ ಅವರೆಲ್ಲ ನನಗೆ ಧೈರ್ಯ ತುಂಬಿದ್ದು ಹೇಗೆ ಅಂದರೆ, ನಿಮ್ಗೆ ಆಗತ್ತೆ ಮಾಡಿ, ಯಾಕೆ ಯಾಕೆ ಹೆದರ್ತೀರಾ, ಏನು ಅಷ್ಟೊಂದು ದೊಡ್ಡದೇನಲ್ಲ, ಚೆನ್ನಾಗಿ ಮಾಡ್ಕೊಂಡು ಹೋಗ್ತಿದ್ದೀರಾ ಮಾಡಿ ಅಂತ ಹೇಳಿ ಪ್ರತಿಯೊಂದು ನಿಮಿಷನೂ ನಮಗೆ ಹೇಳ್ತಿದ್ರು. ಒಂದು ನಿಮಿಷ ಕೂತ್ರೆ ಬೈತಾರೆ, ಓದಿ ಸುಮ್ಮನೆ ಓದಿ ಕುತ್ಕೋಬೇಡಿ ಅಂತ ಹೇಳಿ. ಈಗಿನ ಯೂತ್ಸಿಗೆಲ್ಲ ಭಾಳ ಮಾರ್ಗದರ್ಶಕರು ಸ್ವಾಮೀಜಿಗಳು. ಹಾಗೆ ನೀವು ಎಲ್ಲರೂ ವಿದ್ಯಾಭ್ಯಾಸ ಮಾಡಬೇಕು ಅಂದರೆ ಬರೀ ಓಡಾಡ್ಕೊಂಡು ಪೂಜೆ ಮಾಡಿಕೊಂಡು ಕಾರ್ಯಕ್ರಮಗಳು ಮಾಡಿದ್ರೆ ವಿದ್ಯಾವಂತರಾಗೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಭಕ್ತರಲ್ಲಿ ನಾನು ಏನು ಕೇಳೋದು ಅಂದರೆ, ಚಾಣಕ್ಯನ ನೀತಿಯಲ್ಲಿ ಒಂದು ಮಾತು ಬರುತ್ತೆ, ನಕ್ಷತ್ರ ಭೂಷಣಂ ಚಂದ್ರೋ ನಾರಿಣಾಂ ಭೂಷಣ ಪತಿ ಪೃಥಿವೇ ಭೂಷಣಂ ರಾಜ ವಿದ್ಯೆ ಸರ್ವತ್ರ ಭೂಷಣಂ ಅಂತ. ಅಂದ್ರೆ ಆಕಾಶದಲ್ಲಿ ಕೋಟಿ ಕೋಟಿ ನಕ್ಷತ್ರಗಳಿಗೆ ಚಂದ್ರನೇ ಭೂಷಣ. ಈ ಬಂದಿರೋ ಎಲ್ಲ ಸ್ತ್ರೀಯರಿಗೂ ತನ್ನ ಪತಿಯೇ ಭೂಷಣ. ಅಂದ್ರೆ ಭೂಪತಿ ಅಂತ ಕರೀತಾರಲ್ಲ, ಆ ರಾಜನೇ ಭೂಷಣ. ಹಂಗೆ ವಿದ್ಯೆ ಸರ್ವಸ್ಯ ಭೂಷಣ ಅಂದ್ರೆ ಎಲ್ಲರಲ್ಲೂ ವಿದ್ಯೆ ಇದ್ರೆ ಪ್ರಕಾಶಮಾನವಾಗಿ ಬೆಳೆಯುತ್ತಾರೆ. ಹಾಗೆ ನಾನು ವಿದ್ಯಾವಂತನಾಗಬೇಕು ಅಂದ್ರೆ ನಿಮ್ಮೆಲ್ಲರ ಸಹಕಾರ ಇರಬೇಕು. ಹಾಗಾಗಿ ನೀವೆಲ್ಲರೂ ಸಹಕರಿಸಿದ್ರೆ ನಾನು ಇನ್ನೂ ಒಂದು 2-3 ಇಯರ್ಸ್ ವಿದ್ಯಾಭ್ಯಾಸ ಮಾಡಿ ಬರ್ಬೋದು ಅಂತ ಕೇಳ್ಕೊಂತ, ನಿಮ್ಮೆಲ್ಲರ ಸಲಹೆ ಸಹಕಾರ ಇದ್ರೆ ತುಂಬಾ ಉಪಕಾರ ಆಗುತ್ತೆ ಅಂತ ಹೇಳ್ತಾ ಈ ಒಂದು ಎರಡು ತೊದಲು ಮಾತುಗಳನ್ನ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಜಗದ್ಗುರುಗಳ ಪಾದಗಳಿಗೆ ಸಮರ್ಪಿಸಿ, ನಿಮ್ಮೆಲ್ಲರಿಗೂ ಶ್ರೀ ಗುರು ಮರುಳಸಿದ್ದೇಶ್ವರ ಆಯುಷ್ಯ ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸುತ್ತಿದ್ದೇನೆ. ಶಾಂತಿ ಶಾಂತಿ ಶಾಂತಿ.